ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಒಂದು ಈ ವರ್ಷ ಅಂದರೆ ನಾವು ವರ್ಷದಿಂದ ವರ್ಷಕ್ಕೆ ಅಪ್ಡೇಟ್ ಆಗ್ತಾ ಇರಬೇಕು. ಏನಾದರೂ ಬ್ಲೌಸಲ್ಲಿ ನಾವು ಚೇಂಜಸ್ ಮಾಡಿ ನಾವು ಕಸ್ಟಮರ್ಗೆ ಕೊಡ್ತಾ ಇರಬೇಕು. ಆಗ ಅವ್ರಿಗೆ ಕರೆಕ್ಟ್ ಆಯಿತು ಅಂದರೆ ಅದನ್ನು ನಾವು ಬಟ್ಟೆ ಹೊಲಿಯೋದಕ್ಕಂದರೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದಾಗುತ್ತೆ. ಅದರಲ್ಲಿ ನಾನು ಈ ವರ್ಷ ಅಂದರೆ 2025ಕ್ಕೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಬ್ಲೌಸನ್ನು ನೀಟಾಗಿ ಇನ್ನಷ್ಟು ಚೆನ್ನಾಗಿ ಹೊಲಿಯೋ ಥರ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಸಾದಾ ಬ್ಲೌಸ್ ಕಟ್ಟಿಂಗು. ಇದರಲ್ಲಿ ಹೊಸ ಮೆಥಡನ್ನು ಫಾಲೋ ಮಾಡಿದ್ದೀನಿ. ಅದು ಯಾವ ಥರ ಅಂತ ಹೇಳ್ತೀನಿ. ಸಾದಾ ಬ್ಲೌಸು ಈಸಿಯಾಗಿ ಬೇಗನೆ 10 ನಿಮಿಷಕ್ಕೆ ಕಟಿಂಗ್ ಮಾಡ್ಕೋಬೋದು. ಅದು ಯಾವ ಥರ ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡ್ದಿರೋ ಹಾಗೆ. ಯಾಕಂದರೆ ಇದರಲ್ಲಿ ಒಂದೆರಡು ಹೊಸ ಹೊಸ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ದೀನಿ, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ನೋಡಿ, ಸಾದಾ ಬ್ಲೌಸು, ಬ್ಲೌಸ್ ಪೀಸು, ಇದು ಕಾಟನ್ನು. ಇವರೇನು ತೀರಾ ದಪ್ಪ ಇಲ್ಲ, ಅಂದರೆ ಸ್ವಲ್ಪ ತೆಳುನೇ ಇದ್ದಾರೆ, ಆದರೆ ಬ್ಲೌಸ್ ಪೀಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ರೀತಿ ಅಂದರೆ ದಪ್ಪ ಅಂದರೆ 40 ಸೈಜಿನ ಅಳತೆ ಕೊಟ್ಟಾಗ 1 ಮೀಟ್ರು ಅಥವಾ 1.25 ಮೀಟ್ರು ಕಡಿಮೆ ಬಟ್ಟೆನ ತಗೋಬೇಡಿ. ಯಾಕಂತ ಅಂದರೆ ಅದು ಕಡಿಮೆ ಆಗಿಬಿಡುತ್ತೆ. ನನಗೆ ಕೇಳಿದರು ವ್ಯೂವರ್ಸು, ಮೇಡಮ್ ನಾವು ಎಷ್ಟು ಬಟ್ಟೆ ತಗೋಬೇಕು 40 ಸೈಜಿನವ್ರಿಗೆ ಅಂತೇಳಿ. 1.25 ಮೀಟ್ರ್ ಅಂತೂ ಬೇಕು. ಯಾಕಂದರೆ ಕೆಲವರು ಈ ಸ್ಲೀವ್ಗೆ ಇಲ್ಲೆಲ್ಲ ಪ್ಯಾಚ್ ಕೊಡೋದು ಇಷ್ಟಪಡಲ್ಲ, ಹಾಗೇ ಸ್ಟಿಚ್ ಮಾಡಬೇಕು. ದಪ್ಪ ಇರ್ತಾರೆ, ಅವರಿಗೆ ಅರ್ಥ ಆಗಬೇಕು. ಆದರೆ ಅವರು ಇಲ್ಲ ಪ್ಯಾಚ್ ಕೊಡಬೇಡಿ ಅಂತ ಹೇಳ್ತಾರೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಇವರು ತುಂಬ ತೆಳು ಇದ್ದಾರೆ, ಈ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸ್ ತುಂಬ ಚೆನ್ನಾಗಿದೆ. ನಾವೇನು ಮಾಡಬೇಕು ಅಂತಂದರೆ ಫಸ್ಟು ನಾವು ಸ್ಲೀವಿಗೆ ನೋಡ್ಕೊಬೇಕು. ನಾವು ಏನು ಮಾಡಿಬಿಡ್ತೀವಿ ಅಂತಂದರೆ, ಏನು ತಪ್ಪು ಮಾಡ್ತೀವಿ ಅಂದರೆ ಸ್ಲೀವ್ಗೆ ನೋಡ್ಕೊಳ್ಳೋದೇ ಇಲ್ಲ, ಬಾಡಿ ಮೆಜರ್ಮೆಂಟ್ ಹಾಕಿ ಕಟ್ ಮಾಡ್ತೀವಿ. ಆಗ ಸ್ಲೀವಿಗೆ ಕೆಲವು ಸರಿ ಬಟ್ಟೆ ಸಾಲಲ್ಲ. ಹಾಗೆ ಮಾಡಬಾರ್ದು. ನಾವು ಸ್ವಲ್ಪ ಟೈಮ್ ಹೋದರೂ ಪರವಾಗಿಲ್ಲ, ಕಸ್ಟಮರ್ಗೆ ನೀಟಾಗಿ ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕು. ಆದರೆ ನಾವೇನು ಕಟಿಂಗಿಗೆ ಸ್ವಲ್ಪ ಟೈಮ್ ಕೊಟ್ಟು ನೀಟಾಗಿ ಕಟ್ ಮಾಡಿದ್ವಿ ಅಂದರೆ ಸ್ಟಿಚಿಂಗ್ ನಾವು ಬೇಗ ಬೇಗ ಮಾಡ್ಬೋದು. ಜಸ್ಟ್ ನೀವು ಅಳತೆ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ನೋಡ್ಕೊಬೇಕು. ಅಂದರೆ ಒಂದು ಹಾಗೆ ಒಂದು ಮೆಜರ್ಮೆಂಟ್, ಇದೀಗ ಇಷ್ಟು ಬಟ್ಟೆ ಬಾಡಿ ಮೆಜರ್ಮೆಂಟ್ ಹಾಕೋಕೆ ಕರೆಕ್ಟ್ ಆಗತ್ತಂತ. ಇದು ತೆಳು ಇರೋದ್ರಿಂದ ನಾನೇನು ಅಷ್ಟೊಂದೇನು ನೋಡಲ್ಲ, ಯಾಕಂದರೆ ಇದು ಕಣ್ಣಲ್ಲಿ ನೋಡ್ತಾ ಇರೋ ಆಗ್ಲೇ ಇವ್ರಿಗೆ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗತ್ತೆ. ನಾವು ಬಂದ್ಬಿಟ್ಟು ಫಸ್ಟು ಸ್ಲೀವಿನ ಉದ್ದ ತಗೋಬೇಕು. ಸ್ಲೀವಿನ ಉದ್ದ ತಗೊಂಡ್ರೆ ಎಷ್ಟು ಬರುತ್ತೆ ಸ್ಲೀವಿನ ಉದ್ದ ಅಂದರೆ 9.5 ಇದೆ. 9.5ಗೆ ಪ್ಲಸ್ 10.5, 11.5 ಇಟ್ಕೋಬೇಕು. ಸಾದಾ ಬ್ಲೌಸ್ ಆಗಿರೋದ್ರಿಂದ 2 ಇಂಚು ಉದ್ದ ಇಟ್ಕೋಬೇಕು. ಅದೇ ಬಟ್ಟೆ ಸಾಲಿಲ್ಲ ಅಂದರೆ ನೀವು 1 ಇಂಚ್ ಉದ್ದನೇ ಇಟ್ಕೊಂಡು ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿದ್ರೆ ಕರೆಕ್ಟಾಗಿ ಆಗತ್ತೆ. ಈಗ ಸ್ಲೀವಿನ ಉದ್ದ ತಗೊಂಡೆ, ಇಷ್ಟು ಸ್ಲೀವಿನ ಉದ್ದ ಆಯಿತು. ಈಗ ಸ್ಲೀವನ್ನು ಈ ರೀತಿ ಉಲ್ಟಾ ಮಡಿಸ್ಕೊಂಡು ಈ ರೀತಿ ಕಂಕಳ ಹತ್ರ ಹೀಗೆ ಹಿಡಿಬೇಕು. 9 ಇಂಚಿದೆ. ಈ 9 ಇಂಚು ಇಲ್ಲಿ ಬಂದಿದೆಯಾ ಅಂತ ನೋಡಬೇಕು. 9 ಇಂಚು ಕರೆಕ್ಟ್ ಇದೆ. ಇವರು ತುಂಬ ಸಪೂರ ಅಂತ ಅಂದರೆ ಇವ್ರಿಗೆ ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳ್ತೀನಿ, ಎಷ್ಟು ಸಪೂರ ಇದ್ದಾರೆ ಅಂತ ಹೇಳ್ಬಿಟ್ಟು. ಇವರು 8.75 ಇವರ ಎದೆ ಸುತ್ತಳತೆ. 8.75ನ 4 ಮಾಡಿದ್ರೆ 17.5 ಪ್ಲಸ್ 35 ಬರುತ್ತೆ. ಇವ್ರದ್ದು ಪೂರ್ತಿ ರೌಂಡಿಂಗ್ ಬಂದ್ಬಿಟ್ಟು 35, ನಾಲ್ಕನೇ ಒಂದು ಭಾಗ ಬಂದ್ಬಿಟ್ಟು 8.75. ಈಗ ನೋಡಿ ಆಯ್ತಲ್ವಾ. ಈಗ ಇಲ್ಲಿಂದ ಇದು ಎಲ್ಬೋ ಸ್ಲೀವ್ ಆಗಿರೋದ್ರಿಂದ 3 ಇಂಚು ಕಂಕ್ಲು ಡೌನಿಂಗ್ ತಗೋಬೇಕು. ಇಲ್ಲಿಂದ 2 ಇಂಚಿಗೆ ಒಂದು ಪಾಯಿಂಟ್ ಮಾಡಬೇಕು. ನೆಕ್ಸ್ಟು ಇಲ್ಲಿಂದ ಮೇಲೆ ಇಲ್ಲಿ 2.5 ಇಂಚಿಗೆ ಮಾರ್ಕ್ ಮಾಡಬೇಕು. ಈಗ ಇಲ್ಲಿಂದ ಬಂದ್ಬಿಟ್ಟು ಹೀಗೆ ಸೇರಿಸ್ಬೇಕು. ನೋಡಿ, ಇಲ್ಲಿಂದ 2 ಇಂಚಿಗೆ ಇಲ್ಲಿ ಪಾಯಿಂಟ್ ಮಾಡಿ, ಇದರ ಮಧ್ಯದಲ್ಲಿ ಒಂದು 1/4 ಇಂಚಿಗೆ ಈ ರೀತಿ ಪಾಯಿಂಟ್ ಮಾಡಿ ನಾವು ತಗೋಬೇಕು. ಆದರೆ ನಾನು ಈ ವರ್ಷ ಏನು ಹೊಸ ಮೆಥಡ್ ಫಾಲೋ ಮಾಡಿದ್ದೀನಿ ಅಂದರೆ, ಕೆಲವು ಸರಿ ಬಿಗಿನರ್ಸು ಟೈಲರಿಂಗ್ ಮಾಡ್ತಾ ಇವಾಗ ಇವಾಗ ಕಲಿತಾ ಇರ್ತಾರೆ, ಸ್ಲೀವಲ್ಲಿ ಈ ರೀತಿ ಫಸ್ಟ್ ಒಂದು ಶೇಪನ್ನು ತೆಗಿತಾರೆ ಅಲ್ವಾ, ಈ ರೀತಿ ಎರಡನೇ ಶೇಪನ್ನು ತೆಗಿತಾರೆ. ಬಿಗಿನರ್ಸ್ ಏನು ತಪ್ಪು ಮಾಡ್ತಾರೆ ಅಂದರೆ, ಶೇಪ್ ತೆಗೆಯುವಾಗ ಈ ಶೇಪನ್ನು ಹೀಗೆ ತೆಗೆದು ಬಿಡ್ತಾರೆ. ಹೀಗೆ ತೆಗೆದಾಗ ತುಂಬ ತಪ್ಪಾಗುತ್ತೆ. ಅದಕ್ಕೆ ನಾನು ಈ ವರ್ಷ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು ತುಂಬ ಜನಕ್ಕೆ ಒಂದು 100, 200, 1000 ಜನಕ್ಕೆ ಇರ್ಬೋದು, ಡಬಲ್ ತೆಗಿತಾ ಇಲ್ಲ, ಒಂದೇ ಸಿಂಗಲ್ ತೆಗೆದ್ಬಿಟ್ಟು ಸ್ಲೀವನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಬರ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಏನಾಗ್ತಿತ್ತು ಅಂತಂದರೆ, ಇಲ್ಲಿ ಈ ರೀತಿ 1/4 ಇಂಚಿಗೆ ನಾವು ಎಕ್ಸ್ಟ್ರಾ ಕಟ್ ಮಾಡಿದಾಗ, ನಾನು ಕಟ್ ಮಾಡಿ ತೋರಿಸ್ತೀನಿ, ಆಗ ಫಿಟ್ಟಿಂಗ್ ಟೈಮಲ್ಲಿ ಸ್ವಲ್ಪ ಕರೆಕ್ಟಾಗಿ ಬರ್ತಿರ್ಲಿಲ್ಲ. ಬಿಗಿನರ್ಸ್ ನೀವು ಈ ರೂಲ್ಸನ್ನು ಫಾಲೋ ಮಾಡ್ಬೋದು. ಹೇಗಂದರೆ ನೋಡಿ, ಈ ರೀತಿ ಸ್ಲೀವ್ ಕಟ್ ಮಾಡ್ತೀರಲ್ವಾ, ನಾನು ಅಂದರೆ ಈಗ ಟೈಲರಿಂಗ್ ಈಗ ಕಲಿತಾ ಇರೋರಿಗೆ ಹೇಳೋದು ಇದೇ ಸಾಕು, ಇದು 4 ಭಾಗ ಸಾಕು. ನೀವು ಕಟ್ಟಿಂಗ್ ಮಾಡ್ತೀರಾ ಅಂತಂದರೆ ಇಲ್ಲಿಂದ ಇಷ್ಟೇ ಮಾಡಿದರೆ ಓಕೆ. ನೀವು ಇಲ್ಲಿಂದ ಇಷ್ಟೇನಾದರೂ ಕಟ್ ಮಾಡಿದ್ರಿ ಅಂದರೆ ಜಸ್ಟ್ ಈ ರೀತಿ ಕಡಿಮೆ ಬಂತು, ನಿಮಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ಇಲ್ಲಿ ಇಷ್ಟು ಕಡಿಮೆ ಬಂದಾಗ ನೀವು ಅದು ನೋಡ್ಕೊಳ್ಳಲ್ಲ, ಹಾಗೇನೆ ಸ್ಲೀವ್ ಅಟ್ಯಾಚ್ ಮಾಡ್ತೀರಾ. ಇಲ್ಲಿ ಶೋಲ್ಡರಿಂದ ಶೋಲ್ಡರಿಗೆ ಸ್ಲೀವ್ ಅಟ್ಯಾಚ್ ಮಾಡ್ತೀರಾ. ನೀವು ಕಟ್ಟಿಂಗ್ ಅನ್ನೋದನ್ನ ಈಗ ನೋಡಿ, ಸ್ಲೀವು ಈಗ ಈ ರೀತಿ ಫಿಟ್ಟಿಂಗ್ ಕೊಟ್ಟರೆ ಫಿಟ್ಟಿಂಗ್ ಅಳತೆ ಬಂದ್ಬಿಟ್ಟು ಇಲ್ಲಿಗಿದೆ ಅಲ್ವಾ, ನೀವು ಇಲ್ಲಿಂದ ತೆಗೆದಾಗ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಇಲ್ಲಿ ಯಾವುದೇ ಥರ ಇಷ್ಟು ಬಟ್ಟೆ ಹೋಗಿರಲ್ಲ. ಅದೇ ನೀವು ಇಲ್ಲಿಂದ ತೆಗ್ದಿದ್ರಿ ಅಂದರೆ ಇಷ್ಟು ಬಟ್ಟೆ ಆಲ್ರೆಡಿ ಹೋಗಿರುತ್ತೆ. ಆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಒಂದು ಸೈಡಲ್ಲಿ ಉದ್ದ, ಒಂದು ಸೈಡಲ್ಲಿ ಗಿಡ್ಡ ಬರುತ್ತೆ, ಆಗ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಬರಲ್ಲ. ನನಗೆ ತುಂಬ ಜನದ ಕಂಪ್ಲೇಂಟ್ ಏನು ಅಂದರೆ, ಮೇಡಮ್ ನಮಗೆ ಫಿಟ್ಟಿಂಗ್ ಕರೆಕ್ಟ್ ಬರ್ತಿಲ್ಲ, ಫಿಟ್ಟಿಂಗ್ ವಿಡಿಯೋ ಮಾಡಿ, ಫಿಟ್ಟಿಂಗ್ ವಿಡಿಯೋ ಮಾಡಿ ಅಂತ ತುಂಬ ವಿಡಿಯೋದಲ್ಲಿ ಫಿಟ್ಟಿಂಗ್ ವಿಡಿಯೋಸ್ ಹಾಕಿದ್ದೀನಿ. ಆದರೆ ನೋಡಿ, ಸ್ಲೀವಲ್ಲಿ ಈ ರೀತಿ ತಪ್ಪು ಮಾಡ್ತೀರಲ್ವ, ನೀವು ಬೇಕಿದ್ರೆ 4 ಈ ರೀತಿ ಕಟ್ ಮಾಡಿ ಹೀಗೇನೆ ಸ್ಲೀವ್ ಅಟ್ಯಾಚ್ ಮಾಡಿ, ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ನೀವು ಇಲ್ಲಿ 1/4 ಇಂಚಿಗೆ ಸ್ಲೀವಲ್ಲಿ ತೆಗೆಯುವಾಗ ನೀವು ಇಲ್ಲಿಂದ ಏನಾದರೂ ಸ್ಟಾರ್ಟಿಂಗಿಂದ ಏನಾದರೂ ತೆಗೆದ್ರಿ ಅಂತಂದರೆ ಅಲ್ಲಿ ಸ್ಲೀವಿಂದ ಇದೆ ಹೋಯ್ತು ಅಂದರೆ ನೀವು ಫಿಟ್ಟಿಂಗ್ ಮಾಡೋ ಅಷ್ಟೊತ್ತಿಗೆ ತಪ್ಪು ಬರುತ್ತೆ, ಬಿಚ್ಚಿ ಹೊಲಿದು ಬಿಗಿನರ್ಸರಿಗೆ ಅಯ್ಯೋ ಇದೇನಪ್ಪ ಬಟ್ಟೆ ಹೊಲಿಯೋದು ಇಷ್ಟು ಕಷ್ಟ ಅಂತ ಆಗ್ಬಿಡುತ್ತೆ. ಬೇಡ, ನೀವು ಇವಾಗ ಇವಾಗ ಟೈಲರಿಂಗ್ ಕಲಿತಿದ್ದೀರ ಅಂದರೆ ಇದೇ 4 ಫೋಲ್ಡ್ ಕಟಿಂಗ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿ, ಏನೂ ಪ್ರಾಬ್ಲಮ್ ಆಗಲ್ಲ, ಕರೆಕ್ಟಾಗೇ ಬರುತ್ತೆ. ನಾನು ತುಂಬ ಜನಕ್ಕೆ ಎಕ್ಸ್ಪಿರಿಮೆಂಟ್ ಮಾಡಿದ್ದೀನಿ, ಕರೆಕ್ಟ್ ಆಗಿದೆ, ಏನೂ ಸಹಿತ ಸ್ಲೀವ್ ಎಳ್ಕೊಳ್ಳೋದಾಗಲಿ ಆ ಥರ ಏನೂ ಆಗಿಲ್ಲ. ನೀವು ಈ ರೀತಿ ತೆಗೆದು ರಿಸ್ಕ್ ತಗೊಳ್ಳೋದಕ್ಕೆ ಹೋಗಬೇಡಿ, ಆಯಿತಾ? ಈಗ 1 ಇಂಚಿಗೆ ಜಸ್ಟು ಮಡ್ಚೋದಕ್ಕೆ ಒಂದು ಗೆರೆಯನ್ನು ಹಾಕೋಣ. 1 ಇಂಚು ಮಡ್ಚೋದು, 1 ಇಂಚು ಮೇಲ್ ಕಾಲು ಇಂಚು ಕೆಳಗೆ ಕಾಲು ಇಂಚಲ್ಲಿ ಸರಿ ಆಗತ್ತೆ. ಈಗ ಬ್ಲೌಸಿನ ಬಾಡಿ ಮೆಜರ್ಮೆಂಟ್ ಹಾಕೋದು. ಈಗ ನೋಡಿ, ನಾನು ಸ್ಲೀವಲ್ಲಿ ನಿಮಗೆ ಒಂದು ಟಿಪ್ಸನ್ನು ಹೇಳಿದೆ, ನಾನು ಏನು ಈ ಸತಿ ಹೊಸದಾಗಿ ಒಂದು ಫಾಲೋ ಮಾಡಿದ್ದೀನಿ ಅಂತ. ಈಗ ಬಾಡಿಯಲ್ಲಿ ಅಂದರೆ ಬಾಡಿ ಮೆಜರ್ಮೆಂಟ್ ಹಾಕುವಾಗ ಸಾದಾ ಬ್ಲೌಸಿಗೆ ಆಗಿರ್ಬೋದು, ಲೈನಿಂಗ್ ಬ್ಲೌಸಿಗೆ ಆಗಿರ್ಬೋದು, ಅದರಲ್ಲೂ ಸಾದಾ ಬ್ಲೌಸಿಗೆ ಏನು ಮೆಥಡನ್ನು ಫಾಲೋ ಮಾಡಬೇಕು. ಸಾದಾ ಬ್ಲೌಸಲ್ಲಿ ಏನಾಗುತ್ತೆ ಅಂತಂದರೆ, ಶ್ರುತಿ ಅವರು ಹೇಳಿದರು ನನಗೆ ಸಾದಾ ಬ್ಲೌಸ್ ಕಟಿಂಗ್ ಹೇಳ್ಕೊಡಿ ಅಕ್ಕ, ಹಾಗೆ ಸ್ಟಿಚಿಂಗು ಹೇಳ್ಕೊಡಿ, ಮರಿಬೇಡಿ ಪ್ಲೀಸ್ ಹೇಳಿ ಅಂತ ಹೇಳಿದರು. ಹಾಗೆಯೇ ನಾನು ಹಾಗಾದರೆ ಈ ವರ್ಷ ನಾನು ಏನೆಲ್ಲ ಸಾದಾ ಬ್ಲೌಸಲ್ಲಿ ಹೊಸ ಹೊಸ ಮೆಥಡನ್ನು ಕಂಡು ಹಿಡಿದು ಸ್ಟಿಚ್ ಮಾಡಿಕೊಟ್ಟು ಕಸ್ಟಮರಿಗೆ, ಈಗ ಸೀಸನ್ ಬಂದಿತ್ತಲ್ವ, ಅವಾಗ ನಾನು ಕಸ್ಟಮರಿಗೆ ನಾನು ಹೊಸ ಟಿಪ್ಸ್ಗಳು ಏನೇನು ಕಂಡುಹಿಡಿದೆ ಅದನ್ನೆಲ್ಲ ಸ್ಟಿಚ್ ಮಾಡಿಕೊಟ್ಟು ಅವರಿಗೆ ಖುಷಿ ಆದಮೇಲೆ, ಅಂದರೆ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಆದಮೇಲೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ನನಗೆ ಹೆಂಗಿದ್ರು ಶ್ರುತಿ ಅವ್ರು ಕೇಳಿದ್ರಲ್ವಾ, ಹಾಗಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೀಗ ಎದೆ ಸುತ್ತಳತೆ ತಗೊಂಡ್ವಿ ಅಂದರೆ 8.75 ಬಂತಲ್ವಾ. ಫಸ್ಟು ನೀವು ಎದೆ ಸುತ್ತಳತೆನ ಈ ಹುಕ್ಸ್ ಹಾಕಿರೋದ್ರಿಂದ ತಗೋಬೇಕು. ತಗೊಂಡು 8.75, 8.75ಗೆ ಪ್ಲಸ್ ಎಷ್ಟು ಇಂಚ್ ಸೇರಿಸ್ಬೇಕು ಅಂತಂದರೆ 8.75, 9.75, 10.75, 10.75 ಅಥವಾ 10.5 ಸಾಕು ಇವರಿಗೆ. ಯಾಕಂದರೆ ಸ್ವಲ್ಪ ತೆಳು ಇದ್ದಾರೆ, ಹಾಗಾಗಿ 10.5 ಸಾಕಾಗತ್ತೆ. 10.5ಗೆ ಕಟ್ ಮಾಡ್ಕೊಳ್ಳೋಣ. ಇಲ್ಲ ನಾನು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ತೀನಿ ಎದೆ ಸುತ್ತಳತೆಗೆ ಅಂತ ಹೇಳೋರು ಬಿಗಿನರ್ಸು ಇಟ್ಕೋಬೋದು. ಯಾಕಂದರೆ ಜಾಸ್ತಿ ಇದ್ರಾದರೂ ನಾವು ಲಾಸ್ಟಲ್ಲಿ ಬ್ಲೌಸು ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡ್ಬೋದು. ಅದೇ ಕಡಿಮೆ ಆಗಿಬಿಡ್ತು ಅಂತ ಅಂದರೆ ನಾವು ಏನು ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಇದು ಸ್ಲೀವ್ಗೆ ಗಟ್ಟೆ ಕಡಿಮೆ ಆದರೆ ಅಟ್ಯಾಚ್ ಮಾಡ್ಕೊಳಕ್ಕೆ ಬರುತ್ತೆ. ಈಗ ನೋಡಿ, ಇದು ಈ ರೀತಿ ಫುಲ್ ಉದ್ದನ ಮಾಡ್ಕೊಂಡ್ರಲ್ವಾ, ಇದು ಬ್ಯಾಕು ಫ್ರಂಟು ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಬ್ಯಾಕು ಫ್ರಂಟು ಈ ರೀತಿ ಕಟ್ ಮಾಡಿಕೊಂಡು ಕರೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಒಂದು ಎಳೆಯಲ್ಲಿ ಈ ರೀತಿ ಬಿಟ್ಕೊಳ್ಳಿ. ಒಂದು ಎಳೆಯಲ್ಲಿ ಈ ರೀತಿ ಬಿಟ್ಕೊಂಡಾಗ ಈಗ ನಾವು ಫಸ್ಟಿಗೆ ಏನು ಮಾಡಬೇಕು ಅಂದರೆ ಬ್ಯಾಕಿನ ಉದ್ದವನ್ನು ಹಾಕೋಬೇಕು. ಬ್ಯಾಕಿನ ಉದ್ದವನ್ನು ಹಾಕೊಂಡಾಗ ಕರೆಕ್ಟಾಗಿ ನಮಗೆ ಫ್ರಂಟಲ್ಲಿ ಸಿಗತ್ತೆ ಅಲ್ವಾ.
ಈಗ ನಾವು ಫಸ್ಟ್ ಏನು ಮಾಡೋಣ, ಆ ಬ್ಯಾಕ್ ಅಂದರೆ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಉದ್ದ ಎಷ್ಟಿದೆ ಅಂತ ಹೇಳಿಬಿಟ್ಟು ನೋಡ್ಕೋಬೇಕು. ನಾನು ಇದೇ ಬ್ಲೌಸ್ ಅಳತೆಗೇನೆ ಬ್ಲೌಸು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಅವರಿಗೆ ತುಂಬ ಇಷ್ಟ ಆಗಿಬಿಟ್ಟು ಮತ್ತೆ ಕೊಟ್ಟಿದ್ದಾರೆ ಬ್ಲೌಸು. ನೋಡಿ, 11.5 ಬಂತು. ನೋಡಿ, 11 ಕರೆಕ್ಟಾಗಿ ಶೋಲ್ಡರಿಂದ ಬ್ಯಾಕ್ ಇಲ್ಲಿ ಟಕ್ಸ್ ಇಟ್ಟಿರ್ತಾರಲ್ಲ, ಅಲ್ಲಿ 12.5 ಇದೆ. ಇದು ಸಾದಾ ಬ್ಲೌಸ್ ಆಗಿರೋದಕ್ಕೆ 12.5ಗೆ 13.5, 14.5, 2 ಇಂಚು ಜಾಸ್ತಿ ಇಟ್ಕೋಬೇಕು. ಅದೇ ಲೈನಿಂಗ್ ಬ್ಲೌಸ್ ಆದರೆ 1 ಇಂಚು ಜಾಸ್ತಿನ ಇಟ್ಕೋಬೇಕು. ಬ್ಯಾಕಲ್ಲಿ 1 ಇಂಚು, ಫ್ರಂಟಲ್ಲಿ 2 ಇಂಚು. ಇದರಲ್ಲಿ ನಾನು ಏನು ಹೊಸದು ಅಂತಂದರೆ, ನೀವೀಗ ಬ್ಯಾಕಲ್ಲೇ 2 ಇಂಚು ಜಾಸ್ತಿ ಮಾಡಿದ್ರಿ ಅಲ್ವಾ, ಬ್ಯಾಕಲ್ಲೇ 2 ಇಂಚು ಜಾಸ್ತಿ ಮಾಡಿದ್ರ ಮೇಲೆ ಫ್ರಂಟಲ್ಲಿ ನಾವು 2 ಇಂಚು ಇಟ್ಕೋಬೇಕು. ನಾವು ಲೈನಿಂಗ್ ಬ್ಲೌಸಲ್ಲಿ ಏನು ಮಾಡ್ತೀವಿ, ಬ್ಯಾಕಲ್ಲಿ 1 ಇಂಚ್ ಇಟ್ಕೊಳ್ತೀವಿ, ಫ್ರಂಟಲ್ಲಿ 2 ಇಂಚ್ ಇಟ್ಕೊಳ್ತೀವಿ. ಆದರೆ ಸಾದಾ ಬ್ಲೌಸಲ್ಲಿ ಏನು ಮಾಡ್ತೀವಿ, ಬ್ಯಾಕು ಫ್ರಂಟು ಎರಡೆರಡು ಇಂಚು ಇಟ್ಕೊಳ್ತೀವಿ. ನಾನು ಲೈನಿಂಗ್ ಬ್ಲೌಸಲ್ಲಾದರೆ ಬ್ಯಾಕಲ್ಲಿ ಫ್ರಂಟಲ್ಲಿ 1 ಇಂಚು ಈ ರೀತಿ ಬಿಟ್ಬಿಟ್ಟು ಕಟ್ ಮಾಡ್ತಿದ್ದೆ. ಆದರೆ ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಬ್ಯಾಕು ಫ್ರಂಟು ಎರಡೆರಡು ಇಂಚಿಗೆ ರೆಡಿ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಬಿಡ್ತೀನಿ. ಆಗ ಬೆಲ್ಟ್ ಪಟ್ಟಿಗೆ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈ ಟಿಪ್ಸನ್ನು ನಾನು ಫಾಲೋ ಮಾಡಿಬಿಟ್ಟು ಸಕ್ಸಸ್ ಆದಮೇಲೆ ನಿಮಗೆ ಹೇಳ್ತಾ ಇರೋದು. ಈಗ ನೋಡಿ, ಅಳತೆ ಬ್ಲೌಸನ್ನು ನಾವು ಈ ರೀತಿ ನೀಟಾಗಿ ಇಟ್ಕೋಬೇಕು. ಫಸ್ಟು ನಾವು ಏನು ಮಾಡಬೇಕು, ಬಿಗಿನರ್ಸ್ ಕಲಿತಾ ಇದ್ರೆ ಒಳ್ಳೆ ಅಳತೆ ಬ್ಲೌಸನ್ನು ಇಸ್ಕೊಬೇಕು. ಆ ಕಾಟನ್ ಪೀಸು ಸುಕ್ ಸುಕ್ ಹೋಗಿರೋದು, ಬ್ಲೌಸ್ ಫುಲ್ಲು ಈ ಥರ ಮೇಲೆ ಹೋಗಿರೋದು, ಅದೆಲ್ಲ ಅಳತೆಗೆ ಕರೆಕ್ಟಾಗಿ ಸಿಕ್ಕಲ್ಲ. ಒಂದು ಅಳತೆ ಬ್ಲೌಸನ್ನು ಕರೆಕ್ಟಾಗಿ ಕೊಡಿ ಅಂತ ಹೇಳ್ಬಿಟ್ಟು ಇಸ್ಕೋಬೇಕು. ಅದರಲ್ಲೂ ನೀವು ತೆಳು ಇರೋರಿಗಂತೂ ಅಳತೆ ಬ್ಲೌಸ್ ಕರೆಕ್ಟಾಗಿರ್ಬೇಕು. ತೆಳು ಮತ್ತು ತುಂಬ ದಪ್ಪ ಇರೋರಿಗಂತೂ ನೀವು ಕರೆಕ್ಟಾಗಿ ಅಳತೆ ಬ್ಲೌಸನ್ನು ಇಸ್ಕೋಬೇಕು. ಇಲ್ಲ ಅಂತ ಅಂದರೆ ಬ್ಲೌಸು ಅಳತೆ ಹಾಳಾಗುತ್ತೆ. ಈಗ ಕುತ್ತಿಗೆ ಅಗಲ ತಗೋಬೇಕಲ್ವಾ, ಕುತ್ತಿಗೆ ಅಗಲನ ಈ ರೀತಿ ತಗೋಬೇಕು, 2 ಇಂಚು. ನೋಡಿ, ಬ್ಯಾಕು ಫ್ರಂಟ್ ಕುತ್ತಿಗೆ ಅಗಲ ಬಂದ್ಬಿಟ್ಟು 2 ಇಂಚು. ಅದನ್ನು ನಾವು ಇಲ್ಲಿ ಎಡ್ಜ್ ಇರುತ್ತಲ್ವ ಮೇಲೆ, ಇಲ್ಲೇ ಎಡ್ಜಿಂಗಿಗೆ ಇಟ್ಕೋಬೇಕು. ಹೇಗೆ ಕಾಣಿಸುತ್ತೆ ಚೆನ್ನಾಗಿ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಹೊರಗಡೆ ಜಾಗಕ್ಕೆ ಈ ರೀತಿ 4 ಫೋಲ್ಡು ಕಟಿಂಗ್ ಬರುತ್ತೆ. ನೀವು ನಿಮ್ಮ ಕಡೆ ಯಾವುದೇ ಕಾರಣಕ್ಕೂ ಈ ರೀತಿ ಕಟ್ ಬರೋದಲ್ಲಿ ಇಟ್ಕೊಂಡ್ರೆ ಬ್ಲೌಸ್ ಕಟ್ಟಿಂಗು ಹಾಳಾಗತ್ತೆ. ಇದು ಕಟ್ಟಿಂಗ್ ಯಾವುದೇ ಥರ ಕಟ್ಸ್ ಬರದೇ ಇರೋ ಕಡೆ ನಿಮ್ಮ ಕಡೆ ಮಾಡ್ಕೋಬೇಕು. ಫಸ್ಟು ನೀವು ಕುತ್ತಿಗೆ ಅಗ್ಲನ ಹಾಕೊಂಡ್ರಿ ಅಲ್ವಾ, ಈಗ ಕುತ್ತಿಗೆಯ ಉದ್ದ ಬ್ಲೌಸನ್ನು ಈ ರೀತಿ ನೀಟಾಗಿ ಇಟ್ಕೊಂಡು ಕುತ್ತಿಗೆಯ ಉದ್ದ ತಗೋಬೇಕು. 6.5 ಕುತ್ತಿಗೆ ಉದ್ದ 6.5, ಶೋಲ್ಡರ್ ಬಂದ್ಬಿಟ್ಟು 2, ಶೋಲ್ಡರ್ ಕುತ್ತಿಗೆ ಉದ್ದ 6.5 ಇದೆ. 6.75 ಇಟ್ಕೊಳ್ತೀನಿ, ಯಾಕಂದರೆ ತೆಳು ಇದಾರಲ್ವಾ, ಸ್ವಲ್ಪ 1/4 ಇಂಚ್ ಅಷ್ಟೇ ಜಾಸ್ತಿ ಮಾಡಿದೆ. ಫ್ರಂಟಲ್ಲಿ ಇಲ್ಲಿ ಮೇಲೆ 2 ಇಟ್ಟರೆ ಫ್ರಂಟು ಕೆಳಗೆ 2.25 ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ಗೆರೆ ಹಾಕಿಬಿಟ್ಟು ಒಂದು ಶೇಪನ್ನು ಕೊಡಬೇಕು ಈ ರೀತಿ. ಅಕಸ್ಮಾತ್ ನಿಮಗೆ ಶೇಪ್ ಕೊಡೋಕೆ ಬರಲ್ಲಪ್ಪ, ನಾನು ಇವಾಗ ಅಷ್ಟೇ ಕಲ್ತಿರೋದು, ಒಬ್ಬೊಬ್ರು ವಿ ಶೇಪ್ ಎಲ್ಲ ಕೊಟ್ಬಿಡ್ತಾರೆ. ಆಗ ಅಳತೆ ಬ್ಲೌಸ್ ಕರೆಕ್ಟ್ ಇದೆ ಅಂತ ಕೊಟ್ಟಿರ್ತಾರಲ್ವ, ಅಳತೆ ಬ್ಲೌಸನ್ನೇ ಈ ರೀತಿ ಇಟ್ಕೊಂಡು ನೋಡಿ, ಅಳತೆ ಬ್ಲೌಸನ್ನೇ ಈ ರೀತಿ ಇಟ್ಕೊಂಡು ನೀವು ಕರೆಕ್ಟಾಗಿ ಈ ರೀತಿ ಮಾರ್ಕನ್ನು ಮಾಡ್ಕೋಬೋದು ಅಲ್ವಾ. ಈ ಟಿಪ್ಸ್ ಎಷ್ಟು ಚೆನ್ನಾಗಿ ಈಸಿ ಆಗುತ್ತೆ. ಹಾಗೆ ಶೋಲ್ಡರ್ ಬಂದ್ಬಿಟ್ಟು 2 ಇತ್ತು, ಅದಕ್ಕೆ 3/4 ಇಂಚು ಸೇರಿಸ್ಕೋಬೇಕು. ಅಲ್ಲಿಗೆ 2 3/4 ಶೋಲ್ಡರ್ ಇಟ್ಕೋಬೇಕು. ನಿಮಗೆ ಹಾರ್ಮೋಲ್ ಇಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂದರೆ ಇದು ಎರಡನ್ನೂ ಸೇರಿಸ್ಬಿಟ್ಟು ನೀವು 5 ಇಂಚಿಗೆ ಹಾರ್ಮೋಲ್ ಇಟ್ಕೋಬೋದು. ಇಲ್ಲಪ್ಪ ನಮಗೆ ಅದು ಭಯ ಆಗತ್ತೆ ಹಾರ್ಮೋಲ್ ಇಟ್ಕೊಳ್ಳೋಕ್ಕೆ, ಹೇಗಾಗುತ್ತೋ ಏನು ಅನ್ಸತ್ತೋ ಅನ್ನೋ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಅಳತೆ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಚೆಕ್ ಮಾಡ್ಕೋಬೇಕು. 4 ಇಂಚಿದೆ ಪ್ಲಸ್ 4.5 ಇಂಚು ಇಟ್ಕೋಬೇಕು. ನೋಡೋಣ 5 ಇಂಚ್ ಬೇಕಾ ಇವರಿಗೆ, 4.5 ಇಂಚ್ ಬೇಕಾ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಯಾಕಂದರೆ ಒಬ್ಬೊಬ್ಬರಿಗೆ ಈಗ ಯಾವ ರೀತಿ ಚೆಕ್ ಮಾಡೋದು, ಈಗ ನೋಡಿ ಇಲ್ಲಿ ಶೋಲ್ಡರಲ್ಲಿ ಚೆಕ್ ಮಾಡಿದಾಗ 4.75 ಬಂತು, 5 ಇಟ್ಕೊಳ್ಳಿ ಅಂತ ಹೇಳಿದೆ. ಈಗ ಬ್ಲೌಸಲ್ಲಿ ಚೆಕ್ ಮಾಡಿದಾಗ 4 ಬಂತು, 4.5 ಇಟ್ಕೊಳ್ಳಿ ಅಂತ ಹೇಳಿದೆ. ಮೇಡಮ್ ನಾವು ಯಾವುದಂತ ಮಾಡೋದು ಕನ್ಫ್ಯೂಸ್ ಆಗತ್ತೆ ಅಂತ ಕೇಳಿದ್ರೆ ನೀವು ಏನೂ ಬೇಡ, ನಾನು ಒಳ್ಳೆ ಒಂದು ಫಾರ್ಮುಲಾ ಹೇಳ್ಕೊಡ್ತೀನಿ. ಫಸ್ಟು ನೀವು ಬಂದುಬಿಟ್ಟು 1 ಇಂಚಿಗೆ 1 ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಡೀ ಇದರಿಂದ ಮಧ್ಯಕ್ಕೆ, ಮತ್ತು ಇಲ್ಲಿಂದ ಅರ್ಧಕ್ಕೆ ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಆಯಿತಾ. ಈಗ ಇದು ಬ್ಯಾಕ್ ಆದರೆ, ಬ್ಯಾಕ್ ಮಾರ್ಕ್ ಆದರೆ, ಈಗ ಫ್ರಂಟ್ ಮಾರ್ಕು 3/4 ಇಂಚಿಗೆ ಈ ರೀತಿ 3/4 ಇಂಚು ಈ ರೀತಿ ಹೊರಗೆ ತಂದು ಹಾಕೊಳ್ಳೋದು. ಈಗ ಇದು ಕರೆಕ್ಟ್ ಇದೆಯಾ ಅಂತ ಹೇಗೆ ನೋಡೋದು? ಈಗ ಈ ಅಳತೆ ಬ್ಲೌಸಲ್ಲಿ ಕಂಕ್ಳು ರೌಂಡಿಂಗ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಅಳತೆ ಬ್ಲೌಸಲ್ಲಿ ಕಂಕ್ಳು ರೌಂಡಿಂಗ್ ಎಷ್ಟಿದೆ ಅಂತ ನೋಡಿದ್ರೆ 7.25 ಇಂಚ್ ಬರ್ತಿದೆ. ಈಗ ನಾವು ಚೆಕ್ ಮಾಡಬೇಕು, ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟು ಚೆಕ್ ಮಾಡಬೇಕು. 7 ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಕಂಕ್ಳು ರೌಂಡಿಂಗ್ ಬಂದು 7.25. ಎದೆ ಸುತ್ತಳತೆ ಬಂದ್ಬಿಟ್ಟು 8.75 ಅಲ್ವಾ? ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟು ಟೇಪಲ್ಲಿ ನೋಡಿ, ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟು ಟೇಪಲ್ಲಿ ಅಳತೆ ಮಾಡಬೇಕು. ಅಲ್ಲಿಗೆ 8.25 ಬರ್ತಾ ಇದೆ. ಇವ್ರದ್ದು ಅಳತೆ ಬಂದ್ಬಿಟ್ಟು 8.5, ಚೂರು 8.75 ಹಿಂಗೆ ಬರುತ್ತೆ. ಒಂದೊಂದ್ಸಲಿ ದಪ್ಪ ಆಗ್ತಿರ್ತಾರೆ, ತೆಳು ಆಗ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಒಂದು ಟಕ್ಸ್ ಬರುತ್ತೆ ಅಲ್ವಾ, ಎಲ್ಲರೂ ಇಲ್ಲೊಂದು ಟಕ್ಸ್ ಹಿಡ್ದೇ ಹಿಡಿತೀರ, ಆಗ ಸ್ವಲ್ಪ ಮುಂದೆ ಬರುತ್ತೆ, ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಬರುತ್ತೆ. ಇವರಿಗೆ 4.5 ಅಲ್ಲ, 4.75 ಬೇಕು. ಹೇಗೆ ಇಲ್ಲಿ ಹೇಗೆ 4.75 ಶೋಲ್ಡರ್ ಹತ್ರ ಬಂತು ನೋಡಿ, ಕರೆಕ್ಟಾಗಿ 4.75 ಇದೆ. ಹಾಗೇನೆ ಇಲ್ಲಿ ಕಂಕಳ ಹತ್ರನೂ ಸಹಿತ 4.75 ಹಾಕೋಬೇಕು ಇವರಿಗೆ. ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಅಂದರೆ ನಾವು ಹಾರ್ಮೋಲ್ ಹಾಕಿರೋದು ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಈಗ 1 ಇಂಚಿಗೆ 1 ಮಾರ್ಕು, 3/4 ಇಂಚಿಗೆ 1 ಮಾರ್ಕ್ ಮಾಡಿ ಮತ್ತೆ ಚೆಕ್ ಮಾಡೋಣ. 8.5. ಮತ್ತು ಹಾರ್ಮೋಲಲ್ಲಿ 7.25 ಕರೆಕ್ಟಾಗಿ ಬಂತು. ಇವ್ರಿಗೆ ಎಷ್ಟು ಬೇಕು? 4.75. ಶೋಲ್ಡರು ಮತ್ತು ಕುತ್ತಿಗೆ ಅಗಲನ್ನ ಸೇರಿಸಿದಾಗ 4.75 ಬಂತಲ್ವ, ಅಷ್ಟೇ ಹಾರ್ಮೋಲ್ ಬಂತು. ತುಂಬಾ ಕಿರಿಕಿರಿ ಆಗ್ತಾಯಿದೆ ನಿಮಗೆ ಬ್ಲೌಸ್ ನಾನು ಎಷ್ಟೇ ಚೆನ್ನಾಗಿ ಹೊಲಿದ್ರು ನನಗೆ ಕಸ್ಟಮರ್ ಏನಾದರೂ ಅಂತಾರೆ ಅಂತಂದರೆ ನೀವು ಹಾರ್ಮೋಲನ್ನು ಇಲ್ಲಿ ನೋಡ್ಕೊಳ್ಳಿ. ಬೋಟ್ ನೆಕ್ಕಿಗಾದರೂ ಅಷ್ಟೇ, ನಾರ್ಮಲ್ ನೆಕ್ಕಿಗಾದರೂ ಅಷ್ಟೇ. ಈಗ ನಾವು ಏನು ಹಾಕಬೇಕು, ಬ್ರೆಸ್ಟ್ ಪಾಯಿಂಟು ನಿಪ್ಪಲ್ ಪಾಯಿಂಟು ಹೀಗೆ ತಗೋಬೇಕು. ಫಸ್ಟು ನಾವು ಅಳತೆ ಬ್ಲೌಸನ್ನು ನಿಮಗೆ ಹಾರ್ಮೋಲಲ್ಲಿ ನಿಮಗೆ ಡೌಟ್ಸ್ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತು ಫಿಟ್ಟಿಂಗು ಮತ್ತು ತೋಳಿನ ಕಂಕುಳು ಸುತ್ತಳತೆ ಕರೆಕ್ಟ್ ಬರಲಿಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಈ ರೀತಿ ಸೆಟ್ ಮಾಡಿಕೊಂಡು ನೀವು ಹಾರ್ಮೋಲಲ್ಲಿ ನೋಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಅದಕ್ಕಿಂತ ಒಳ್ಳೆ ಒಂದು ಟಿಪ್ಸು ಅಂತ ಅಂದರೆ ಈ ರೀತಿ ಶೋಲ್ಡರು ಮತ್ತು ಕುತ್ತಿಗೆ ಅಗಲನ್ನ ನೀವು ಹಾರ್ಮೋಲಾಗಿ ಇಟ್ಟರೆ ಕರೆಕ್ಟಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ. ಅಕಸ್ಮಾತ್ ನಿಮಗೆ ಅಳತೆ ಬ್ಲೌಸ್ ಕೊಟ್ಟಿದ್ರು ಕಸ್ಟಮರು ಅಂದರೆ ಏನು ಬೇಡಪ್ಪ, ನಿಮಗೆ ಈ ರೀತಿ ಅಳತೆ ಬ್ಲೌಸನ್ನು ಈ ರೀತಿ ಇಟ್ಟರೆ ಸಾಕು, ಕರೆಕ್ಟಾಗಿ ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ. ಕರೆಕ್ಟಾಗಿ ಈ ಥರ ಇಟ್ಬಿಟ್ಟು ನೀವು ನೋಡಿಕೊಂಡ್ರೆ ನಿಮ್ಮ ಡೌಟೇ ಕ್ಲಿಯರ್ ಆಗಿಬಿಡುತ್ತೆ. ಏನೂ ಇಲ್ಲ, ಆ ಬ್ಲೌಸು ಸ್ಟಿಚ್ ಮಾಡೋದು ತುಂಬಾ ಈಸಿ. ಆದರೆ ಸ್ವಲ್ಪ ನೀವು ವೀಡಿಯೋಸನ್ನ ಕೊನೆವರೆಗೂ ನೋಡಬೇಕಾಗತ್ತೆ. ಯಾಕಂದರೆ ವಿಡಿಯೋನ ಅರ್ಧ ಬರ್ಧ ನೋಡೋದು ಅರ್ಥನೇ ಆಗಿಲ್ಲ, ಮತ್ತೆ ಸಾದಾ ಬ್ಲೌಸ್ ವಿಡಿಯೋ ಮಾಡಿ ಮೇಡಮ್, ಸಾದಾ ಬ್ಲೌಸ್ ಕಟಿಂಗ್ ವಿಡಿಯೋ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಮೆಸೇಜ್ ಹಾಕ್ತಾರೆ. ಅದೇ ನಾವು ಒಂದು ವಿಡಿಯೋನ ಮಾಡಿರ್ತೀವಿ, 20 ನಿಮಿಷ 30 ನಿಮಿಷ ನಿಂತು ಮಾತಾಡಿ ಕೆಲಸನೆಲ್ಲ ಬಿಟ್ಟು ಮಾಡಿರ್ತೀವಿ. ನೀವು ಮಾತ್ರ 10 ನಿಮಿಷ 15 ನಿಮಿಷ ನೋಡಿ ಮೇಡಮ್ ಮತ್ತೆ ಕಟ್ಟಿಂಗ್ ವಿಡಿಯೋ ಮಾಡಿ, ಸ್ಟಿಚಿಂಗ್ ವಿಡಿಯೋ ಮಾಡಿ ಅಂತ ಪದೇ ಪದೇ ಹೇಳಿದವಾಗ ಮತ್ತು ನಾವು ಹಾಕಿದ ವಿಡಿಯೋನೇ ಮತ್ತೆ ಮತ್ತೆ ಹಾಕೋಂಗಿಲ್ಲ ಚಾನಲಲ್ಲಿ. ಅಂದರೆ ದಿನಾನೂ ಅದೇ ವಿಡಿಯೋ ಮಾಡ್ತಾ ಹೋದರೆ ಆಗಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿರೋ ಸಾದಾ ಬ್ಲೌಸ್ಗಿಂತ ಡಿಫ್ರೆಂಟಾಗಿ ಏನಾದರೂ ಒಂದು ಹೇಳಬೇಕು ಅಂತೇಳಿ ನಾನು ಏನು ಟಿಪ್ಸನ್ನು ಈ ವರ್ಷ ಅದನ್ನು ಆ್ಯಡ್ ಮಾಡಿದ್ದೀನೋ ಅದನ್ನು ನಾನು ಈಗ ಬ್ಲೌಸಲ್ಲೇ ಹೇಳ್ತಾ ಇದ್ದೀನಿ. ನಿಮಗೆ ನಾನು ಎಷ್ಟೇ ಕಟಿಂಗ್ ವಿಡಿಯೋ ಹಾಕಿದ್ರೂ ಹೊಸ ಹೊಸ ವಿಷಯಗಳು ಸಿಗ್ತಾ ಹೋಗ್ತವೆ. ಹಾಗಾಗಿ ಇದರಲ್ಲಿ ನೋಡಿ ಬ್ರಸ್ಟ್ ಪಾಯಿಂಟ್ 9.5 ಬರ್ತಾ ಇದೆ ಇವರಿಗೆ. ಬ್ರಸ್ಟ್ ಪಾಯಿಂಟ್ ಅನ್ನೋದನ್ನು ನೀವು ಕರೆಕ್ಟಾಗಿ ಇದ್ರ ಅಳತೆಗೆ ತಗೊಳ್ಳಿ. ನೋಡಿ ಹೀಗೆ ಬಂದ್ಬಿಟ್ಟು ಇದ್ರ ಅಳತೆಗೆ ತಗೊಂಡು ಇಲ್ಲಿ ಪಟ್ಟಿ ಹಚ್ಚಿರ್ತೀವಲ್ಲ ಇಲ್ಲಿ ತಗೋಬೇಕು. 9.5 ಬಂತು. ಅದನ್ನು ನಾವು ಬ್ಲೌಸಲ್ಲಿ 9.5 ಬಂದರೆ 10.5 ಇಡಬೇಕು. ಆಯಿತಾ? ಕಾಣಿಸ್ತಾ ಇದೆಯಾ ಕರೆಕ್ಟಾಗಿ? 9.5 ಬಂದರೆ 10.5 ಇಡಬೇಕು. ನೆಕ್ಸ್ಟು ನಿಪ್ಪಲ್ ಪಾಯಿಂಟ್. ಬ್ಲೌಸಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗೋದೇ ಬ್ರೆಸ್ಟ್ ಪಾಯಿಂಟು, ನಿಪ್ಪಲ್ ಪಾಯಿಂಟು ಮತ್ತು ಕಂಕುಳು ಪಾಯಿಂಟ್. ಯಾಕಂದರೆ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂರ್ತು ಅಂತಂದರೆ ಕಸ್ಟಮರ್ಗೆ ತುಂಬಾ ಖುಷಿ ಆಗುತ್ತೆ. ಬ್ಲೌಸು ಫಿಟ್ಟಿಂಗಲ್ಲಿ ಕೂರ್ತು ಅಂದರೆ ತುಂಬಾ ಖುಷಿ ಆಗುತ್ತೆ. ಈಗ ನೋಡಿ ಕಂಕುಳು ಪಾಯಿಂಟ್ ಅನ್ನೋದು 10.5 ಬರ್ತಿದೆ, ಗೊತ್ತಾಗ್ತಿದೆ ಅನ್ಕೊತೀನಿ. ಈ ರೀತಿ ಸ್ವಲ್ಪ ಎಳೆದು ನೋಡಿ ಈ ಪಾಯಿಂಟಿಗೆ, ಇಲ್ಲಿ ಟಕ್ಸ್ ಹಿಡಿದಿರ್ತೀರಲ್ಲ ಈ ಪಾಯಿಂಟಿಗೆ ತಗೋಬೇಕು 10.5.
10.5 ಬಂದರೆ 11.5 ಇಟ್ಕೋಬೇಕು, ಆಯಿತಾ? ಈಗ ಕಂಕ್ಳು ಪಾಯಿಂಟ್, ಕಂಕ್ಳು ಅನ್ನೋದು ಕಂಕ್ಳು ಸೇರಿಸಿರ್ತೀವಲ್ಲ, ಇಲ್ಲಿ ಪಟ್ಟಿಗೆ ಬಂದಿರುತ್ತಲ್ಲ ಇಲ್ಲಿಗೆ, ಈಗ ನೀವು ಇಲ್ಲಿ ಇಟ್ಕೋಬೇಕು 6.5. ಇಲ್ಲಿಗೆ ನೀವು ಕಂಕ್ಳು ಪಾಯಿಂಟಿಗೆ ಅರ್ಧ ಇಂಚ್ ಜಾಸ್ತಿ ಮಾಡಿದ್ರೆ ಸಾಕು. ಈ ಬ್ರೆಸ್ಟ್ ಪಾಯಿಂಟು ನಿಪ್ಪಲ್ ಪಾಯಿಂಟಿಗೆ ಒಂದು ಒಂದು ಇಂಚು ಜಾಸ್ತಿ ಮಾಡಿದ್ರೆ ಆಯಿತು. ನಾನು ಏನು ಅಂದರೆ ಈ ಬ್ಲೌಸ್ ಕಷ್ಟ ಕಷ್ಟ ಅನ್ನೋರಿಗೆ ತುಂಬಾ ಈಸಿ ಆಗಲಿ ಅಂದ್ಬಿಟ್ಟು ಈ ಮೆಥಡೆಲ್ಲ ಫಾಲೋ ಮಾಡಿದ್ದು. ನೋಡಿ, 2 ಇಂಚು ಜಾಸ್ತಿ ಇಟ್ಕೊಂಡಿದ್ದಕ್ಕೆ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟ್ ಬಂತು. ಇನ್ನೇನೂ ಸಹಿತ ಇದರಲ್ಲಿ ಚೇಂಜಸ್ ಮಾಡೋಕ್ಕಿಲ್ಲ. ನೆಕ್ಸ್ಟು ಸಾದಾ ಬ್ಲೌಸಲ್ಲಿ ತುಂಬ ಇಂಪಾರ್ಟೆಂಟಾಗಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಅವರು ನೀವೇನು ಮಾಡಬೇಕು ಅಂದರೆ ಕಾಲು ಇಂಚಿಗೆ ಕುತ್ತಿಗೆ ಹತ್ರ ಸ್ವಲ್ಪ ಈ ರೀತಿ ಮಾರ್ಕ್ ಮಾಡಿ ಕಟಿಂಗ್ ಮಾಡಬೇಕು. ಸಾದಾ ಬ್ಲೌಸಲ್ಲಿ ಅದು ಮೋಸ್ಟ್ ಇಂಪಾರ್ಟೆಂಟ್, ಯಾಕಂದರೆ ಶೋಲ್ಡರ್ ಡ್ರಾಪ್ ಅನ್ನೋದು ತುಂಬ ಆಗ್ತಾ ಇರುತ್ತೆ. ಯಾಕಂದರೆ ಇದಕ್ಕೆ ಲೈನಿಂಗ್ ಇರಲ್ಲ, ಆದ್ರಿಂದಲೂ ಸಹಿತ ಶೋಲ್ಡರ್ ಡ್ರಾಪ್ ಇರುತ್ತೆ. ಮತ್ತು ಸಾದಾ ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಟಿದ್ದಾರೆ ಅಂತ ಅಂದರೆ ಅವರು ಯಾವುದೇ ಥರ ಕಟ್ಟೋದನ್ನ ಇಡ್ತಾ ಇರೋದಿಲ್ಲ. ಮತ್ತು ಈಗ ಯಾರೂ ಈ ರೀತಿ ಸಾದಾ ಬ್ಲೌಸ್ ಸ್ಟಿಚಿಂಗ್ ಮಾಡಿಸೋದು ಕಷ್ಟ. ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಕುತ್ತಿಗೆ ಹತ್ರ ಈ ರೀತಿ ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಈಗ ನೋಡಿ ಕಟ್ ಮಾಡೋಣ. ಫಸ್ಟು ಬೆಲ್ಟ್ ಪಟ್ಟಿಯಿಂದನೇ, ಮತ್ತು ಬೆಲ್ಟ್ ಪಟ್ಟಿನ ತುಂಬ ಮೇಲಕ್ಕೂ ಸಹಿತ ನೀವು ಮಾರ್ಕ್ ಹಾಕಬಾರ್ದು, ಕಪ್ಸು ಕರೆಕ್ಟಾಗಿ ಕೂರಲ್ಲ ನಿಮಗೆ. ಇಲ್ಲಿ ಕಪ್ಸು ಕೂರೋ ಜಾಗದಲ್ಲಿ ಸ್ವಲ್ಪ ಬಟ್ಟೆ ಇದ್ದರೆ ಮಾತ್ರನೇ ಕಪ್ಸ್ ಕೂರೋದು. ಅಕಸ್ಮಾತ್ ನೀವು ಬೆಲ್ಟ್ ಪಟ್ಟಿನ ಇಲ್ಲೇನಾದರೂ ಹಾಕ್ಬಿಟ್ರೆ ಕಪ್ಸು ಕೂರೋದಕ್ಕೆ ಜಾಗ ಆಗದೇನೆ ಬ್ಲೌಸ್ ಅನ್ನೋದು ಕೈ ಎತ್ತಿದ್ರೆ ಮೇಲ್ ಹೋಗುತ್ತೆ, ಅಥವಾ ಬ್ಲೌಸು ಗ್ರಿಪ್ಪಾಗಿ ಕೂರಲ್ಲ. ಈಗ ಶೋಲ್ಡರ್ ಡ್ರಾಪ್ ಆಗೋದು ಹಾಗೇನೆ, ಮುಂದ್ಗಡೆ ಕಪ್ಸು ಪಾಯಿಂಟಲ್ಲಿ ಕರೆಕ್ಟಾಗಿ ಕೂರಲಿಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಕಂಕ್ಳು ರಿಂಕಲ್ಸ್ ಬರುತ್ತೆ. ತುಂಬ ಜನ ಕೇಳೋ ಪ್ರಶ್ನೆ ಇದೆ, ಕಂಕ್ಳು ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದು ಈ ಕಾರಣಕ್ಕೆ. ಯಾಕಂದರೆ ಬೆಲ್ಟ್ ಪಟ್ಟಿನ ತೀರಾ ಮೇಲ್ ಕಟ್ ಮಾಡಿಟ್ಟಿರ್ತಾರೆ. ಬೆಲ್ಟ್ ಪಟ್ಟಿನ ಒಬ್ಬೊಬ್ರು ತುಂಬ ದೊಡ್ಡದು ಕೊಟ್ಟಿರ್ತಾರೆ. ನಂಗೆ ಮೊನ್ನೆ ಒಬ್ರು ಸ್ಟಿಚಿಂಗಿಗೆ ಕೊಟ್ಟವ್ರು ಹೇಳಿದ್ರು, ಬೆಲ್ಟ್ ಪಟ್ಟಿ ಈ ಅಳತೆ ಬ್ಲೌಸಲ್ಲಿ ಇಷ್ಟು ದೊಡ್ಡದಿದೆ, ನೀವು ಚಿಕ್ಕದಾಗಿಟ್ಟಿದ್ದೀರಾ ಅಂತೇಳಿ. ಇಲ್ಲ, ಬೆಲ್ಟ್ ಪಟ್ಟಿ ತುಂಬ ನೀವು ನೋಡಿ, ತುಂಬ ಪ್ರೊಫೆಷನಲ್ ಟೈಲರು ಅಥವಾ ಜೆಂಟ್ಸ್ ಟೈಲರ್ ಸ್ಟಿಚ್ ಮಾಡಿರ್ತಾರೆ. ಬೆಲ್ಟ್ ಪಟ್ಟಿನ ಎಷ್ಟು ಕೊಟ್ಟಿರ್ತಾರೆ ಅಂದರೆ ಇಷ್ಟೇ ಕೊಟ್ಟಿರ್ತಾರೆ, ಅದು ನೀಟಾಗಿ ಕೂರ್ತಿರುತ್ತೆ. ಯಾಕಂದರೆ ಕಪ್ಸು ಕೂರೋ ಜಾಗದಲ್ಲಿ ಬಟ್ಟೆ ಚೆನ್ನಾಗಿರುತ್ತೆ, ಆಗ ಬ್ಲೌಸು ನೀಟಾಗಿ ಫಿಟ್ಟಿಂಗ್ ಆಗಿ ಕೂರುತ್ತೆ, ಶೋಲ್ಡರ್ ಡ್ರಾಪು ಆಗಲ್ಲ, ರಿಂಕಲ್ಸು ಬರಲ್ಲ, ಯಾವುದೇ ಥರ ಕುಪ್ಪೆ ಕುಪ್ಪೆನೂ ಬರಲ್ಲ. ಅದೇ ನಾವು ಬೆಲ್ಟ್ ಪಟ್ಟಿನ ತುಂಬ ದೊಡ್ಡದಾಗಿ ಇಟ್ಟಾಗ ಮಾತ್ರ ಇವೆಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ. ಆದಷ್ಟು ನೋಡಿ, ನೀವು ಬ್ಲೌಸ್ ಸ್ಟಿಚ್ ಮಾಡುವಾಗ ಬೆಲ್ಟ್ ಪಟ್ಟಿನ ಸ್ವಲ್ಪ ಚಿಕ್ಕದಾಗಿರೋ ಇಡೋದಕ್ಕೆ ಟ್ರೈ ಮಾಡಿ. ಹಾಗಂತ ನೀವು ಇಲ್ಲಿ ಈ ಜಾಗನೆಲ್ಲ ಕಡಿಮೆ ಮಾಡಿಬಿಟ್ಟು ಬೆಲ್ಟ್ ಪಟ್ಟಿ ಚಿಕ್ಕದಾಗಿಡೋದಲ್ಲ, ಬೆಲ್ಟ್ ಪಟ್ಟಿ ಲೆಂತ್ನೇ ನೀವು ಸ್ವಲ್ಪ ಕೆಳಗಡೆ ಇಳಿಸ್ಬೋದು. ಅದನ್ನು ನಾನು ಇವತ್ತು ಈ ಇದರಲ್ಲಿ ಕ್ಲಿಯರ್ ಮಾಡಿದೆ. ಅದು ನಾನು ಅಷ್ಟೇ ಮೊದಲು ನಾನು ಟೈಲರಿಂಗ್ ಕಲಿತಾಗ ಬೆಲ್ಟ್ ಪಟ್ಟಿನ ತುಂಬ ದೊಡ್ಡದಾಗಿ ಇಡ್ತಾ ಇದ್ದೆ. ಆಗ ನನ್ನ ಬ್ಲೌಸು ಎಲ್ಲರ ಪ್ರಾಬ್ಲಮ್, ಎಲ್ಲರೂ ಹೇಳ್ತಿದ್ದು ಅದೇ ಪ್ರಾಬ್ಲಮ್ಮು, ಕೈ ಎತ್ತಿದ್ರೆ ಮೇಲೆ ಹೋಗುತ್ತೆ, ಕರೆಕ್ಟಾಗಿ ಬ್ಲೌಸು ಫಿಟ್ಟಿಂಗಾಗಿ ಕೂರಲ್ಲ, ಈ ರೀತಿ ಎಲ್ಲ ಹೇಳ್ತಾ ಇದ್ರು. ನಾನು ಯಾವಾಗ ಬೆಲ್ಟ್ ಪಟ್ಟಿನ ಸ್ವಲ್ಪ ಕೆಳಗಡೆ ಜಾಸ್ತಿ ತಗೊಂಡೆ, ಅಂದರೆ ಕಪ್ಸ್ ಕೂರೋ ಜಾಗದಲ್ಲಿ ಜಾಸ್ತಿ ಬಟ್ಟೆನ ಬಿಟ್ಟೆ, ಆಗ ಬಂದ್ಬಿಟ್ಟು ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬಂತು. ಹಾಗಾಗಿ ನಾನು ಹೇಳೋದು ಬೆಲ್ಟ್ ಪಟ್ಟಿನ ಸ್ವಲ್ಪ ಚಿಕ್ಕದಾಗೆ ತಗೊಳ್ಳಿ. ನೋಡಿ, ನೀವು ಬೇಕಿದ್ರೆ ಪ್ರಿನ್ಸ್ ಕಟ್ ಆಗಿರ್ಬೋದು, ಯಾವುದೇ ಕಟ್ಟಿಂಗಲ್ಲಾಗಿರ್ಬೋದು, ಬೆಲ್ಟ್ ಪಟ್ಟಿ ಚಿಕ್ಕ ತಗೊಳ್ತಾರೆ. ನೋಡಿ, ಈಗ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ ಅಂದರೆ ಇಲ್ಲಿ ಶೋಲ್ಡರಿಂದ ಈ ರೀತಿ ಕುತ್ತಿಗೆ ಅಗ್ಲಕ್ಕೆ ಈ ರೀತಿ ಕಟ್ ಮಾಡಿ, ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲ್ಲ. ಈಗ ಫ್ರಂಟ್ ಪಾರ್ಟಲ್ಲಿ ಮುಗೀತು. ಫ್ರಂಟ್ ಪಾರ್ಟಲ್ಲಿ ಇನ್ನೊಂದು ಮಾರ್ಕ್ ಮಾಡಿದ್ದೀವಲ್ಲ, ಇಲ್ಲಿ ಈ ರೀತಿ ಕಟ್ ಮಾಡೋಣ. ನೋಡಿ, ಕಾಲು ಇಂಚಿಗೆ ಈ ರೀತಿ ಕಟ್ ಮಾಡಿದಾಗ ಫ್ರಂಟ್ ಪಾರ್ಟ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ನಾನಿದು ಈ ರೀತಿ ಟಕ್ಸ್ ಹಾಕೋದನ್ನು ನಿನ್ನೆ ವಿಡಿಯೋದಲ್ಲೂ ಹಾಕಿದ್ದೀನಿ, ಇವತ್ತೇನು ನಾನು ಹೇಳ್ಕೊಡೋಕೆ ಹೋಗೋದಿಲ್ಲ, ಸೇಮ್ ಅದೇ ರೀತಿಯೇ ಹಾಕೊಳ್ಳಿ. ಮತ್ತು ಸಾದಾ ಬ್ಲೌಸಲ್ಲಿ ಹೇಗಂದರೆ ಇದ್ರ ಒಳಗಡೆ ಲೈನಿಂಗ್ ಇರಲ್ಲ, ನೀವು ಬೆನ್ನುದ್ದನ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಿಬಿಡಿ, ಬೆನ್ನುದ್ದನ ಚೆನ್ನಾಗಿ ಇಟ್ಕೊಳ್ಳಿ. ಕೆಲವೊಬ್ರು ಬ್ಲೌಸ್ ಎಲ್ಲ ಚೆನ್ನಾಗಿ ಹೊಲಿತಾ ಇರ್ತಾರೆ, ಮೈ ಉದ್ದನ ಕಡಿಮೆ ಮಾಡಿಬಿಡ್ತಾರೆ. ನೋಡಿ, 12.5 ಇತ್ತು ಇದರ ಉದ್ದ ಪ್ಲಸ್ 1 ಇಂಚು ಇಷ್ಟು ಬಟ್ಟೆ ಫೋಲ್ಡ್ ಮಾಡೋದಕ್ಕೆ, ಇಷ್ಟು ಬಟ್ಟೆ ಫೋಲ್ಡ್ ಮಾಡೋದಕ್ಕೆ ಆಯಿತಾ. ಈಗ ನಾವು ಏನು ಮಾಡಬೇಕು ಅಂತಂದರೆ ಬ್ಲೌಸು ಬ್ಯಾಕಲ್ಲೂ ಸಹಿತ ನೀಟಾಗಿ ಕೂರಬೇಕು, ಆ ರೀತಿ ನಾವು ನೀಟಾಗಿ ಸ್ಟಿಚ್ ಮಾಡಬೇಕು. ಈಗ ನೋಡಿ, ಈ ಬ್ಲೌಸಲ್ಲಿ ಇವ್ರಿಗೆ ಸ್ವಲ್ಪ ಡೀಪ್ ಜಾಸ್ತಿ ಬೇಕಂತೆ. ಎಷ್ಟು ಉದ್ದ ಇದೆ ನಾರ್ಮಲ್ ಆಗಿ ಇವ್ರ ಬ್ಲೌಸಲ್ಲಿ 8 ಇಂಚ್ ಉದ್ದ ಇದೆ, ಇವರು ಸ್ವಲ್ಪ ಡೀಪ್ ಬೇಕು ಅಂದಿದ್ದಾರೆ, 9 ಇಂಚ್ ಇಡೋದಕ್ಕೆ ಹೇಳಿದ್ದಾರೆ. 9 ಇಂಚ್ ಇಟ್ಟು ತೆಳು ಇರೋರಿಗೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ನಾನು ಹೇಳ್ಕೊಟ್ನಲ್ಲ ಆ ರೀತಿ ಮಾಡಬೇಕು. ಮತ್ತು ತುಂಬ ಜನ ತಪ್ಪು ಮಾಡೋದು ಏನು ಅಂತಂದರೆ 9 ಇಂಚು ಪ್ಲಸ್ ಅರ್ಧ ಇಂಚು, 9.5 ಇಟ್ಟೆ ಅಂದರೆ ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ ಮಾಡೋದಕ್ಕೆ ಈಗ ಹೋಗುತ್ತೆ. ಮತ್ತು 2.5 ಇಟ್ಕೊಳ್ತಾ ಇದ್ದೀನಿ, ಇಲ್ಲಿ 2 ಇಟ್ಕೊಂಡಿರೋದು. ತುಂಬ ಜನ ಇಲ್ಲಿ 2.5 ಇಟ್ಟರೆ ಅಂದರೆ ರೌಂಡಿಂಗ್ ಹತ್ರ ಕೆಳಗಡೆ ಇಲ್ಲಿ 2.5 ಇಟ್ಟರೆ ಇಲ್ಲೂ 2.5 ಇಟ್ಬಿಡ್ತಾರೆ. ಆಗ ಮಾತ್ರ ಬ್ಲೌಸ್ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಜಾರಿ ಬಿದ್ದೋಗತ್ತೆ. ಹಾಗೆ ಮಾಡಿಬಿಡಿ. ನೀವು ಇಲ್ಲಿ 2.5 ಬಿಟ್ಟು 3 ಇಂಚಿಗೂ ಸಹಿತ ಇಟ್ಕೋಬೋದು, ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲ್ಲ. ಯಾಕಂದರೆ ನಾವಿಲ್ಲಿ ಕಟ್ ಮಾಡಿ ತೆಗ್ದಿರ್ತೀವಿ. ಈ ರೀತಿ ರೌಂಡ್ ಹಾಕೊಳ್ಳಿ. ರೌಂಡ್ ಹಾಕ್ಕೊಂಡು ನೀವು ಯಾವ ಥರ ಡಿಸೈನ್ ಬೇಕಾದ್ರೂ ಸಹಿತ ಸ್ಕೇಲ್ ತಗೊಂಡು ಗೆರೆ ಹಾಕೊಳ್ಳಿ. ಯಾಕಂದರೆ ನಮಗೆ ಪ್ರಾಕ್ಟೀಸ್ ಇದೆ, ನಾವೀಗ ಮಾರ್ಕ್ ಹಾಕಿದ್ರು ಸಹಿತ ನಾವು ಕಟ್ಟಿಂಗ್ ಅನ್ನೋದನ್ನು ನೀಟಾಗಿ ಮಾಡ್ತೀವಿ. ಈಗ ನೋಡಿ, ರೌಂಡ್ ಶೇಪನ್ನು ಕೊಡಬೇಕು. ಇವರು ಹೇಳಿರೋದು ರೌಂಡ್ ಶೇಪ್ ಸಾಕು ಅಂತ ಹೇಳ್ಬಿಟ್ಟು. ಇಷ್ಟು ಬ್ರಾಡಾಗಿ ಬಂದ್ರೂ ಸಹಿತ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲ್ಲ. ನೋಡಿ, ನಮಗೆ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ, ನಾವು ಯಾವ ಥರ ಮಾರ್ಕ್ ಹಾಕಿದ್ರು ನಮಗೆ ಈ ರೀತಿ ತೆಗಿಬೇಕು, ಅಂದರೆ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಹಾಗಾಗಿ ನಾವು ಯಾವುದೇ ಥರ ಸ್ವಲ್ಪ ಸೈಡಲ್ಲಿ ಮಾರ್ಕ್ ಹೋದ್ರೂ ಹೇಗೆ ಮಾರ್ಕ್ ಹೋದ್ರೂ ನಾವು ಕಟಿಂಗ್ ಮಾಡುವಾಗ ಕರೆಕ್ಟಾಗಿ ಮಾಡಿ ಕಟಿಂಗ್ ಮಾಡಿಬಿಡ್ತೀವಿ. ನೋಡಿ, ಈಗ ಈ ರೀತಿ ಬರುತ್ತೆ ಬ್ಯಾಕಲ್ಲಿ. ಇಲ್ಲ ಸ್ವಲ್ಪ ನಿಮ್ಗೆ ಈ ರೀತಿ ಕಟ್ಟಿಂಗ್ ಮಾಡಾದ್ಮೇಲೆ ಕಂಡ್ರೆ ನೀವು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೋಬೋದು. ನೋಡಿ, ಸಿಂಪಲ್ ಆಗಿ ಸಾದಾ ಬ್ಲೌಸನ್ನು ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಹೊಲಿಬೇಕು, ಕಟ್ಟಿಂಗ್ ಮಾಡಬೇಕು, ಸಾರಿ ಫ್ರೆಂಡ್ಸ್, ಕಟ್ಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ತುಂಬಾ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರ್ತಿದೆ ಅಂತಂದರೆ ನೀವು ಈ ಶೋಲ್ಡರ್ನ ಜಾಯಿಂಟ್ ಮಾಡುವಾಗ ಏನು ಮಾಡಿ ಅಂದರೆ ಸ್ವಲ್ಪ ಕ್ರಾಸ್ ಆಗೇನೆ ಕಟ್ ಮಾಡಿ, ಅಂದರೆ ಕಟ್ ಮಾಡೋದು ಬೇಡ, ಸ್ಟಿಚ್ ಮಾಡಿ. ನೋಡಿ, ಒಬ್ಬೊಬ್ಬರು ಈ ಹೇಗಂದರೆ ಸ್ಟಿಚ್ ಮಾಡ್ತಾರೆ, ಹೀಗೆ ಸ್ಟ್ರೈಟಾಗೇ ಸ್ಟಿಚ್ ಮಾಡಿಬಿಡ್ತಾರೆ. ಆ ರೀತಿ ಮಾಡಬೇಡಿ. ನೀವು ಸ್ವಲ್ಪ ಇದನ್ನು ಈ ರೀತಿ ಕರುವಲ್ಲಿ ತಗೊಳ್ಳಿ. ಫ್ರಂಟಲ್ಲಿ ಒಂದು ಕಾಲು ಇಂಚು ಜಾಸ್ತಿ ತೆಗ್ದಿರಿ, ಏನಾಗಲ್ಲ. ಆಗ ಶೋಲ್ಡರ್ ಅಂದರೆ ಕರೆಕ್ಟಾಗಿ ಕೂರುತ್ತೆ. ಮತ್ತು ನೀವು ಸ್ಟಿಚಿಂಗ್ ಮಾಡಿದ್ರ ಮೇಲೆ ಎರಡೆರಡು ಸರಿ ನೀವು ಏನು ಮಾಡಬೇಕು ಅಂದರೆ, ಇಲ್ಲಿಗ ಫಿಟ್ಟಿಂಗ್ ಮಾಡಬೇಕಲ್ವ, ಫಿಟ್ಟಿಂಗ್ ಮಾರ್ಕ್ ಹಾಕುವಾಗ ಈ ಫಿಟ್ಟಿಂಗ್ ಲೈನ್ ಹಿಂಗೆ ಹಾಕ್ತಿರಲ್ಲ, ಒಂದು ಎರಡು ಸರಿ ಚೆಕ್ ಮಾಡಿ. ಕೆಲವೊಬ್ಬರು ಈ ಕಂಕಳ ಹತ್ರ ಫಿಟ್ಟಿಂಗ್ ಮಾಡೋ ಟೈಮಲ್ಲೆಲ್ಲ ಕರೆಕ್ಟಾಗಿ ನೋಡೋದೇ ಇಲ್ಲ, ಒಟ್ಟು ಫಿಟ್ಟಿಂಗ್ ಹಾಕಿ ಕೊಡ್ತಾ ಇರ್ತಾರೆ. ಆ ರೀತಿ ಮಾಡಬೇಡಿ. ನೀವು ಇಡೀ ಬ್ಲೌಸನ್ನು ಸ್ಪೀಡಾಗಿ ಹೊಲೀರಿ. ಫಿಟ್ಟಿಂಗ್ ಟೈಮಲ್ಲಿ ಮಾತ್ರ ಎರಡೆರಡು ಸರಿ ಚೆಕ್ ಮಾಡಿ ಫಿಟ್ಟಿಂಗ್ ಮಾಡಿ. ಯಾಕಂದರೆ ಫಿಟ್ಟಿಂಗಲ್ಲೇ ನಮಗೆ ತಪ್ಪಾಗೋದು, ಫಿಟ್ಟಿಂಗಂದಲೇ ನಮಗೆ ಬ್ಲೌಸ್ಗಳು ಕಸ್ಟಮರ್ಗೆ ಬ್ಲೌಸ್ ಕೊಟ್ಟ ಮೇಲೆ ಅವ್ರು ಹಂಗಾತು ಹಿಂಗಾತು ಅಂತ ಹೇಳಿ ವಾಪಸ್ ಕೊಡೋದಕ್ಕಿಂತ ನಾವು ಎರಡೆರಡು ಸರಿ ಚೆಕ್ ಮಾಡಿದ್ರೆ ಒಳ್ಳೆಯದು. ದಿನಕ್ಕೆ ನಾವು 10 ಬ್ಲೌಸ್ ಹೊಲಿತೀವಿ, 5 ಬ್ಲೌಸ್ ಹಾಳು ಮಾಡ್ತೀವಿ ಅಂತ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು 2 ಬ್ಲೌಸ್ ಹೊಲಿತೀವಿ, 2 ಬ್ಲೌಸಲ್ಲೇ ನಾವು ಕಸ್ಟಮರ್ ಹತ್ರ ಖುಷಿಯಾಗಿ ನಮಗೆ ಚೆನ್ನಾಗಿ ಹೊಲಿದ್ರಿ ಅಂತ ಹೇಳಿದ್ರೆ ಅದಕ್ಕಿಂತ ಖುಷಿ ಯಾವುದೂ ಇಲ್ಲ. ನೋಡಿ, ಈ ಬೆಲ್ಟ್ ಪಟ್ಟಿಗೆ ಒಂದು ಬೆಲ್ಟ್ ಪಟ್ಟಿ ರೆಡಿಯಾಗಿದೆ. ಇದೇ ಬೆಲ್ಟ್ ಪಟ್ಟಿ ಸಾಕು. ನಾನು ಹೇಳಿರೋಂಥ ಫಾರ್ಮಲ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಇದೇ ಬೆಲ್ಟ್ ಪಟ್ಟಿ ನಿಮಗೆ ಕರೆಕ್ಟ್. ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಬೇರೆ ಬಟ್ಟೆ ಹಾಕೋಬೋದು. ಇದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಇರುವಂಥ ಬಟ್ಟೆನ, ಲೈನಿಂಗ್ ಬಟ್ಟೆ ಎಲ್ಲ ಉಳಿದಿರುತ್ತಲ್ಲ, ಹಾಕೊಂಡು ಕೊಡ್ಬೋದು. ಇದಕ್ಕೆ ನೀವು ಯಾವುದೇ ಥರ ಬೆಲ್ಟ್ ಪಟ್ಟಿ ಮತ್ತೆ ಅಟ್ಯಾಚ್ ಮಾಡ್ಕೊಳ್ಳೋದಾಗ್ಲಿ, ಜಾಯಿಂಟ್ ಮಾಡ್ಕೊಳ್ಳೋದಾಗ್ಲಿ ಏನು ಬೇಡ, ಕರೆಕ್ಟಾಗಿದೆ. ನೀವು ನೋಡಿ, ಇದಿಷ್ಟು ಕಟಿಂಗು ನೀವೇನಾದರೂ ಫಾಲೋ ಮಾಡಿದ್ದೇ ಆದರೆ ಸಾದಾ ಬ್ಲೌಸ್ ಅನ್ನೋದು ಸೂಪರಾಗಿ ಹೊಲಿತೀರ. ಹಾಗೆ ತುಂಬ ಜನ ಸಾದಾ ಬ್ಲೌಸ್ ಅವ್ರಿಗೆ ಅವರೇ ಹೊಲ್ಕೊಂಡು ಹಾಕಬೇಕು ಅನ್ನೋರು ತುಂಬ ಜನ ಇರ್ತಾರೆ. ಅವರಿಗೂ ಸಹಿತ ಈ ರೀತಿ ಸ್ಟಿಚ್ ಮಾಡ್ಕೊಬೋದು. ಈಗೆಲ್ಲ ಟೀಚರ್ಸು ಅವರೆಲ್ಲ ಸ್ಟಿಚ್ ಮಾಡಿಸ್ತಾ ಇರ್ತಾರೆ. ತುಂಬ ಹೆಲ್ಪ್ಫುಲ್ ಆಗ್ಬೋದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಕೊಡಿ, ಹಾಗೆಯೇ ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಬಾಯ್.